Hi friends, welcome to Prasad Karmar. Friends, ಇವತ್ತು ನಾನು ಕೆಲಸಕ್ಕೆ ಹೋಗ್ತಾ ಇದ್ದೇನೆ. ಇವತ್ತಂತಲ್ಲ, ಪ್ರತಿ ದಿವಸ ಕೂಡ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೇನೆ. ಪ್ರತಿ ದಿವಸ ಹೋದಾಗೆ ಇವತ್ತು ಕೂಡ ನಾನು ಹೋಗ್ತಾ ಇದ್ದೇನೆ. ಓಕೆ, ಇವತ್ತು ನಾನು ಹೋಗುವಂಥದ್ದು ಮಾತ್ರ water tank cleaning service ಈ ಒಂದು ಕೆಲಸಕ್ಕೆ ಹೋಗ್ತಿರುವಂಥದ್ದು ಗೈಸ್. ಓಕೆ, ಸೊ ಹಾಗಾಗಿ ಇವತ್ತು ನಮಗೆ ನನಗೆ water tank cleaning service ಇರುವಂಥದ್ದು ಪುದುಕೋಳಿಯಲ್ಲಿ. ಓಕೆ, ಸೊ ಆ ಒಂದು ವಿಡಿಯೋವನ್ನು ಇವಾಗ ನೀವು ಇಲ್ಲಿ ನೋಡ್ತಿರುವಂಥದ್ದು. ಓಕೆ, ಸೊ ಹಾಗಾಗಿ ಪುದುಕೋಳಿಯಲ್ಲಿ ಯಾವ ಸೈಟು ಹೇಗೆ ಏನು ಎತ್ತ ಅಂತ ಎಲ್ಲ ಕಂಪ್ಲೀಟಾಗಿ ಈ ಒಂದು ವಿಡಿಯೋದಲ್ಲಿ ನೀವು ನೋಡ್ತೀರಾ. ಓಕೆ, ಸೊ ವಿಡಿಯೋ ಶುರು ಮಾಡ್ತಾ ಇದ್ದೀವಿ. ಯಾರಾದರೂ ಫಸ್ಟಾಗಿ ನಮ್ಮ ಯೂಟ್ಯೂಬ್ ಚಾನಲ್ ವಿಡಿಯೋ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಪಕ್ಕದಲ್ಲಿ ಕಾಣಿಸಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಓಕೆ, ಸೊ ವಿಡಿಯೋವನ್ನು ಶೇರ್ ಮಾಡಿ ಗೈಸ್. ಓಕೆ, ಸೊ ಬನ್ನಿ ಹೋಗೋಣ.
Living life every day, late at night, not okay. All I want, and I pray, all I need are some better days. Fuck me, I'm looking in the mirror, so foggy, but I've never seen clearer.
ಹಾಗೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು turn ಕಾಣ್ತಾ ಉಂಟಲ್ಲ.
I don't really think anyone can save me, and honestly, I'm not really sure I want saving.
so ಈ ಒಂದು Turn ಆದ ನಂತರ ಇಲ್ಲಿ ಸ್ಟ್ರೈಟ್ ಒಂದು ರೋಡ್ ಏನು ಕಾಣ್ತಾ ಉಂಟು.
I like to be my own worst enemy. There's no risk if you don't try at anything, so I'ma just keep buying everything.
ಈ ರೋಡ್ ಮಧ್ಯೆ ನಮಗೆ ride ಮಾಡಲಿಕ್ಕೆ ಒಂಥರ ಖುಷಿಯೇ ಬೇರೆ ಬೇರೆ.
See you in the next life, hope to be a better me.
ಎಂಥ ಸಂಗತಿ ಗೊತ್ತಿಲ್ಲ, ಬೇರೆ ಎಲ್ಲಿ ಬೇರೆ ಎಲ್ಲಿ ಹೋದರೂ ಕೂಡ ಅಷ್ಟೊಂದು ಖುಷಿ ಆಗುತ್ತೆ.
I don't think that my head's on straight, gotta flip it and grip it and go and get an x-ray.
ಈ ಒಂದು ಸ್ಟ್ರೈಟ್ ಲೈನ್ ಉಂಟಲ್ಲ, ಇಲ್ಲಿ ಇದ್ದು ಇದರ ಮಧ್ಯೆಗಡೆ ನಾವು ಹೋಗುವ ಒಂಥರ ಖುಷಿಯೇ ಬೇರೆ ಬೇರೆ.
What's wrong with me? I just feel weight pushing on my chest and it squeezes till I suffocate.
okay, ಎಂಥ ಸಂಗತಿ ಅಂತ ನಮಗೆ ಗೊತ್ತಿಲ್ಲ ಆಯಿತಾ.
Better change my mindset, meditate.
so ನೋಡಿ, ಇಲ್ಲಿ ಇದನ್ನೆಲ್ಲ ಭಯಂಕರ ಖುಷಿ ಆಗ್ತದೆ.
It's pretty cool that I'm alive and have better days.
ಇಲ್ಲೆಲ್ಲ ಇಲ್ಲಿಗೆ ತಲುಪುವಾಗ ನಂತರ ಅಷ್ಟೊಂದು ಇದಾಗುವುದಿಲ್ಲ ಆಯಿತಾ ride ಮಾಡಲಿಕ್ಕೆ.
I could walk, see, hear, I should celebrate. Think I could change my mind, maybe elevate. Living life, every day, late at night, not okay. All I want, and I pray, all I need are some better days. Yeah, all I need are some better days. Cause all I want, and I pray, I believe in the better days. I'm kinda stuck between a rock and a hard place. Do I work hard or live at my pace? You're only young once, yeah, that's all great. But I also want a future where I'm okay. Living life is doing lots of cocaine. Wait, no, it's living with no shame. Wait, no, it's sleeping in on Sundays. I guess it's different for each of us, and that's okay. Well, I just wanna be happy. How to get there? Hmm, glad that you asked me. I think it's different for everyone.
ಹಾಗೆ ಫ್ರೆಂಡ್ಸ್, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ.
Some of us need work, others need fun.
ಸ್ವಲ್ಪ ಕ್ಲಾರಿಟಿ ಸ್ವಲ್ಪ ಕಡಿಮೆ ಆಗಿರ್ಬೋದು, ಅಂದರೆ ಒಂದು ಕ್ಯಾಮ್ರಾದ ಲೆನ್ಸಿಗೆ ಇದು ಫಾಗ್ ತುಂಬಿಕೊಂಡಿದೆ ಆಯಿತಾ.
Some of us need purpose to overcome. But try to do what you love when it's said and done, 'cause there's so many differences in each of us.
ಹಾಗಾಗಿ ಸ್ವಲ್ಪ ಮೈಂದು ಮೈಂದು ಥರ ಕಾಣ್ತಿರ್ಬೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ.
Trust your gut, it can show you what you want.
ನಾವು ನಮ್ಮದು ಸೈಟಿಗೆ ತಲುಪಿದ್ದೇವೆ. ಇವಾಗ ನಿಮಗೆ ಗೊತ್ತಾಗಿರ್ಬೋದು ಯಾವ ಸೈಟ್ ಅಂತ ಹೇಳಿ. ಓಕೆ, ಪುದುಕೋಳಿಯಲ್ಲಿ. ಓಕೆ, ಇಲ್ಲಿಗೆ ತಲುಪಿದ್ದೇವೆ. ಗೇಟ್ ಹಾಕಿ ಉಂಟು, ಗೇಟನ್ನು ಓಪನ್ ಮಾಡಿ ಹೋಗಬೇಕಿನ್ನು.
ಒಳಗೆ ಬಂದ ನಂತರ ಇಲ್ಲಿ ಗೇಟನ್ನು ಹಾಕಬೇಕಾಗ್ತದೆ, ಇಲ್ಲ ಅಂತ ಹೇಳಿದರೆ ದನಗಳೇನಾದರೂ ಬಲ್ ಬರ್ಬೋದು ಒಳಗಡೆ. ಹಾಗಾಗಿ ಓಪನ್ ಮಾಡಿರುವ ಗೇಟನ್ನು ಪುನಃ ಕ್ಲೋಸ್ ಮಾಡಬೇಕಾಗ್ತದೆ. ಓಕೆ,
ಹಾಂ,
ಹಾಂ ಸಾಕ. ಯಾವುದಕ್ಕ ಅದುವಾ ಮೇಲೆ ಉಂಟಾ?
ಮೇಲೆ ಅದು ಸಣ್ಣದು, ಅದಲ್ಲ ದೊಡ್ಡದೇ.
ಹಾಂ,
ಎರಡು ಒಟ್ಟಿಗೆ ಆಗ್ಲಿಕ್ಕಿಲ್ಲಲ್ಲ.
ಅದೌದು.
ಕರೆಂಟ್ ವರ್ಕಿಂಗ್ ಇತ್ತಲ್ಲ,
ಏನು
ಕರೆಂಟ್ ಮಾಡ್ಬೋದು.
ಬೇಕಾಗ್ತದೆ, ಬೇಕು.
ಕರೆಂಟ್ ಇಲ್ಲ,
ಇವತ್ತಿಲ್ಲ? ಹೌದಾ
ಆಗ ಬೆಳಿಗ್ಗೆ ಹೋಗಿದೆ.
ಹೌದಾ?
ಹಾಂ,
ಇದು ಎಷ್ಟು ಲೀಟ್ರ್ ಟ್ಯಾಂಕ್ ಅದು?
ಎರಡು ಸಾವಿರ.
ಹೌದಾ?
ನೀರು ಕಡಿಮೆ ಇರುದು ಇವತ್ತು. ಬೆಳಿಗ್ಗೆ ಮುಗಿಲಿಕ್ಕ ಮುಗ್ದಿತ್ತು, ಸ್ವಲ್ಪ ಹಾಕಿದ್ದೇವೆ ಬೆಳಿಗ್ಗೆ ಒಂದು ಸಲದ ಯೂಸಿಗೆ ಅಂತ ಹೇಳಿ.
ಹಾಂ ಹಾಂ
ಅದರಲ್ಲಿ ಈಗ ಸಾಮಾನ್ಯ ಮುಗಿಲಿಕ್ಕಾಯ್ತು, ದನಕ್ಕೆ ಅಂತಕ್ಕೆ ಊಟಕ್ಕೆ ಸ್ನಾನಕ್ಕೆ ಅಂತ ಹೇಳಿ.
ಹಾಂ. ಕರೆಂಟ್ ಇದ್ದರೆ ಒಳ್ಳೆ ಆಯ್ತಲ್ಲ, ಕರೆಂಟ್ ಬೇಕಿತ್ತು.
ಹಾಂ, ಕರೆಂಟ್ ಬೇಕಿತ್ತಲ್ಲ,
ಹ್ಞೂ
ಆಗ ಬದಿಯಡ್ಕದಲ್ಲಿ ಮಾಡ್ಬೋದಿತ್ತೇನೋ
ಹ್ಞೂ. ಬದಿಯಡ್ಕದಲ್ಲಿ ಇರ್ಬೋದಾ ಕರೆಂಟು?
ಕೇಳಿ ಅಂತೆ, ಅವರಿಗೆ ಕಾಲ್ ಮಾಡಿ ಕೇಳಿ. ಈ ಈ ಏರಿಯಾದಲ್ಲಿ ಇಲ್ಲ ಅಂತ ನನಗೆ ಎಂತ ಕೆಲಸ
ಹಾಂ ಹಾಂ, ಮೆಸೇಜ್ ಬಂದಿದೆ ಅಂತ.
ನಾನು ಸಂಜೆ ನಾಲ್ಕುವರೆಗೆ ಅಂತ.
ಹಾಂ
ಅದು ನನ್ನ ಮೊಬೈಲಿಗೆ ಅಲ್ಲ ಬರುದು ಮೆಸೇಜ್, ಇವರ ಮೊಬೈಲ್ಗೆ ನನ್ನ ಮಾವನ ಮೊಬೈಲ್ಗೆ ಬರುದು, ಅವನ ಮೊಬೈಲಿಗೆ ಹೋಗುದು.
ಹಾಂ ಹಾಂ
ಇವರು ಸುಮಾರು ಮೆಸೇಜ್ ಅವರೊಟ್ಟಿಗೆ ನೋಡ್ಲಿಲ್ವೇ.
ಹಾಂ, ಹಾಗೆ. ಹಾಂ
ಹಾಗೆ ನಾನು ಕೇಳಿದೆ, ಕರೆಂಟ್ ಬೇಕಾಗ್ತದೋ ಏನೋ ಗೊತ್ತಿಲ್ಲ, ಕರೆಂಟ್ ಇಲ್ಲ ಇವತ್ತು ಅಂತ.
ಹಾಂ ಹಾಂ
ಹಾಗಾದ್ರೆ ಬೇಕಿದ್ರೆ ಇವತ್ತು ಕ್ಲೀನ್ ಮಾಡಿಸು ಅಂತ. ಅದು ಮತ್ತೆ ಗೊತ್ತಾಗುದಿಲ್ಲ ಅಲ್ಲ.
ಹಾಂ.
ನಾನು ನಿನ್ನೆ ಮೊನ್ನೆ ಏನೋ ಫೋನ್ ಮಾಡಿದ್ದೆ, ಬ್ಯುಸಿ ಇದ್ರೆ ಏನೋ.
ಹ್ಞೂ. ಯಾವಾಗ ಮಾಡಿದ್ರಾ?
ಹ್ಞೂ, ನಾನು ಮಾಡಿದ್ದೆ.
ಹಾಂ
Six nine three zero number.
ಕರೆಂಟ್ ಗಂಟೆ ಇರುವಾಗ ಆದರೆ ನಮಗೆ ಇದು ಸಹ ಅದು ಸಹ ಎರಡು ಸಹ ಕ್ಲೀನ್ ಮಾಡ್ಬೋದು ಒಂದೇ ದಿವಸ.
ಹಾಂ, ಅದೌದು.
ಇದು ಕ್ಲೀನ್ ಆಗಿ ಮತ್ತೆ ಇದಕ್ಕೆ ನೀರು ಹಾಕಿ ಮತ್ತೆ ಅದು ಗೇಟಲ್ಲಿ ಬಂದ್ ಮಾಡಿ ಅದನ್ನು ತೆಗೆದು
ಹಾಂ, ಬ್ಯುಸಿ ಬರ್ತಾ ಉಂಟು.
ಇಲ್ಲಿ ಬರ್ತಾ ಉಂಟು.
ಹ್ಞೂ,
ನಾಳೆ ಬುಕ್ ಅದು ಉಂಟಾ? ಇಲ್ಲ ಅಲ್ಲ?
ಬುಕ್ ಅದಿಲ್ಲ.
ನಾಳೆ ಬನ್ನಿ ನೀವು, ಆಯ್ತಾ?
ಹ್ಞೂ, ಆದೀತು.
ಕರೆಂಟ್ ನಾಳೆ ಬರ್ಬೋದು. ಇವತ್ತು ಇಲ್ಲದ್ರೆ ನಾಳೆ ಕೊಡುವ.
ಹಲೋ, ಅಲ್ಲ, ಇದು ಮನೆಯಲ್ಲಿ ಕರೆಂಟ್ ಇಲ್ಲ. ಇಲ್ಲ, ಇಲ್ಲಿ ಅದು ಸಾಕಾಗ್ಲಿಕ್ಕಿಲ್ವಾ ಅಂತ ಕಾಣ್ತದೆ. ಹ್ಞೂ ಹ್ಞೂ ಹಾಂ, ಮತ್ತು ಬದಿಯಡ್ಕದಲ್ಲಿ ಇರ್ಬೋದಾ ಕರೆಂಟು? ಎರಡು ಗಂಟೆ ನಂತರ. ಹ್ಞೂ, ಸರಿ ಸರಿ, ನೀವು ಕೇಳಿ ಹೇಳಿ. ಸರಿ, ಕೇಳಿ ಹೇಳ್ತೇನೆ ಅಂತ ಹೇಳಿದ್ದಾರೆ ಬದಿಯಡ್ಕದಲ್ಲಿ.
ಹಾಂ ಹಾಂ
ಮತ್ತು ಇಲ್ಲಾಂದರೆ ಮಧ್ಯಾಹ್ನ ಮೇಲೆ ಕರೆಂಟು ಇದ್ದರೆ ಮಾಡುವ ಅಂತ ಹೇಳಿದರು.
ಹ್ಞೂ.
ಮಧ್ಯಾಹ್ನ ಮೇಲೆ ಏನಾದರೂ
ಇನ್ವರ್ಟ್ರ್ ಉಂಟು, ಇನ್ವರ್ಟ್ರಿಂದ ಆಗುದಿಲ್ವಾ? ಆಗ್ತದ.
ಅದು ಸಾಕಾಗಲಿಕ್ಕಿಲ್ಲ ಅಂತ ಕಾಣ್ತದೆ.
ಅದೇ ಇನ್ವರ್ಟ್ರ್ ಮತ್ತೆ ಸುಮಾರು ಬೆಳಿಗ್ಗೆಯಿಂದಲೇ ಯೂಸ್ ಆಯ್ತಲ್ಲ,
ಹಾಂ,
ಅರ್ಧಂಬರ್ಧ ಆದರೆ ಕಷ್ಟ.
ಅದೌದು. ಕರೆಂಟ್ ಬಂದಾಗ ನನಗೆ ಕಾಲ್ ಮಾಡಿ ನೀವು.
ಹಾಂ, ಆಯಿತು.
ಹಲೋ, ಅಲ್ಲಿಲ್ವಾ ಬದಕದಲ್ಲಿ ಇಲ್ವಾ? ಹ್ಞೂ, ಹಾಗಾದರೆ ಲೇಟ್ ಆಗ್ಬೋದು ಅಂತ ಬರುವಾಗ ನೋಡ, ನಾಳೆ ಏನಾದರೂ ನೋಡು. ಹಾಗಾದರೆ ಕರೆಂಟ್ ಬಂದರೆ ಕಾಲ್ ಮಾಡಿ, ಇಲ್ಲಾಂದರೆ ನಾಳೆ ಮಾಡುವ, ನಾಳೆ ನಾಡಿದ್ದು ನೋಡು. ಸರಿ. Hi guys, water tank cleaning service ಇವತ್ತು ಫೇಲ್ ಆಯಿತು ಮಾರ್ರೆ ಇಲ್ಲಿ. ಅದು ಅಂದರೆ ಕರೆಂಟ್ ಇಲ್ಲ ಇಲ್ಲಿ. ಓಕೆ, ಹಾಗಾಗಿ ಕರೆಂಟ್ ಇಲ್ಲ, ಯಾವಾಗ ಬರ್ತದೆ ಅಂತ ಮೆಸೇಜ್ ಬಂದೆ ಅಂತ ಈ ಕಡೆ ಎಲ್ಲ ಕರೆಂಟ್ ಇಲ್ಲ ಅಂತೇಳಿ. ಹಾಗಾಗಿ ಸಂಗತಿ ನನಗೆ ಗೊತ್ತಾಗಲಿಲ್ಲ. ನಾನು ಈಚೆ ಬಂದಾಯಿತು, ಯಾಕಂದರೆ ಕರೆಂಟ್ ಇಲ್ಲ ಅಂತಾಯಿತು. ಇನ್ನು ಸೀದಾ Manya ಕ್ಕೆ ಹೋಗ್ಬೇಕು ಮಾರ್ರೆ, ಅಲ್ಲಿ ಒಂದು ಕ್ಲೀನಿಂಗ್ ಸರ್ವಿಸ್ ಉಂಟು, ಹಾಗಾಗಿ ಅಲ್ಲಿಗೆ ಹೋಗ್ಬೇಕು ನಾನು ಇವಾಗ. ಓಕೆ, Manya ಸೈಡೆಲ್ಲ ಆಚೆ ಕರೆಂಟ್ ಉಂಟು, ಇಲ್ಲಿ ಈ ಸೈಡ್ ಕರೆಂಟ್ ಇಲ್ಲ. ಓಕೆ, ಲೈನ್ ಮೈಂಟೆನೆನ್ಸ್ ಮಾಡ್ತಾ ಇದ್ದಾರೆ ಅಂತ ಕಾಣ್ತದೆ. ಓಕೆ, ಇನ್ನು ಸೀದಾ Manya ಕ್ಕೆ ಹೋಗಬೇಕು. ಹಾಗೆ ಫ್ರೆಂಡ್ಸ್, Manya ಕ್ಕೆ ತಲುಪಿದ್ದೇನೆ ಆಯಿತಾ. Manya ದಲ್ಲಿ water tank cleaning service ಇತ್ತಲ್ಲ, ಹಾಗಾಗಿ ನೋಡಿ ಫುಲ್ಲು ಕ್ಲೀನೆಲ್ಲ ಮಾಡಾಗಿದೆ. ನಂತರ ನಾನು ವೀಡಿಯೋ ಇಲ್ಲಿ ತೆಗೆಯುವಂಥದ್ದು, ಮತ್ತು ಎರಡು ಕೂಡ ಸಹ ಒಟ್ಟಿಗೆ ಆಗುದಿಲ್ಲ ಮಾರಾಯರೆ ಆಯಿತಾ. ವೀಡಿಯೋ ಮಾಡಲಿಕ್ಕೂ ಕ್ಲೀನ್ ಮಾಡಲಿಕ್ಕೆಲ್ಲ ಸರಿಯಾಗುವುದೇ ಇಲ್ಲ ಅಂತ. ಅದೆಲ್ಲಾದರೂ ಫಿಕ್ಸ್ಡ್ ಆಗಿರುವಂತಹ ಕ್ಯಾಮರಾ ಇದ್ದರೆ ಆಗ್ಬೋದು. ಈಗ ನೋಡಿ ಗೈಸ್, ಪುದುಕೋಳಿಗೆ ನೆಕ್ಸ್ಟ್ ದಿವಸ ನಾನು ಬಂದಿರುವಂಥದ್ದು. ಓಕೆ, ಪುದುಕೋಳಿ ಸೈಟಿಗೆ. ಇವಾಗ ನೀವು ಸ್ಟಾರ್ಟಿಂಗಲ್ಲಿ ವೀಡಿಯೋ ನೋಡಿದ್ರೆ ಅದೇ ಸೈಟಿಗೆ ಬಂದಿರುವಂಥದ್ದು ನೋಡಿ. ಫುಲ್ಲು ನೀರು ಫುಲ್ಲು ಖಾಲಿ ಮಾಡ್ತಾ ಇದ್ದೇವೆ, ಓಕೆ ನೋಡ್ಬೋದು ನೀರೆಲ್ಲ ಹೋಗ್ತಾ ಉಂಟು. ಓಕೆ, ವ್ಯೂ ಹೊರಗಡೆ ನೋಡಬೇಕಾದ್ರೆ ನಮಗೆ ನೋಡಿ ಈ ರೀತಿಯಲ್ಲಿ ನೋಡೋದಕ್ಕೆ ಸಿಗ್ತದೆ. ಫುಲ್ಲು ಶೀಟ್ ಹಾಕಿದ್ದಾರೆ. ಓಕೆ, ಮನೆ ಮೇಲೆ ಫುಲ್ ಶೀಟ್ ಆಗಿದೆ ಈ ರೀತಿ ನೋಡಿ.
ಓಕೆ, ಇಲ್ಲಿ ನೋಡ್ಬೋದು ಟ್ಯಾಂಕ್ ಹೊರಗಡೆ ಫುಲ್ಲು ಬಚ್ಚ ಬಚ್ಚಾಗಿ ಉಂಟು ನೋಡಿ, ಒಳಗಡೆ ಹೀಗೆ ಉಂಟು ಆಯಿತಾ. ಅಡಿಯಲ್ಲಿ ತುಂಬ ಹುಡಿ ಮಣ್ಣು ಉಂಟು, ಫುಲ್ಲು ಕ್ಲೀನ್ ಮಾಡಬೇಕಷ್ಟೇ ಇನ್ನು. ಸೊ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೇನೆ ಆಯಿತಾ, ಕ್ಲೀನ್ ಮಾಡುವಂಥ ವೀಡಿಯೋಗಳನ್ನೆಲ್ಲ ನೋಡ್ಬೋದು ಗೈಸ್. ನೋಡ್ಬೋದು ಫುಲ್ಲು ಸ್ಕ್ರಬ್ಬಿಂಗ್ ಎಲ್ಲ ಮಾಡಿ ಇಲ್ಲಿ ರೆಡಿ ಆಗಿದೆ ಆಯಿತಾ. ನೋಡ್ತಾ ಸ್ಕ್ರಬ್ಬಿಂಗ್ ಮಾಡಿ ಆಗಿ ಒಂದ್ಸಲ ಕರೆಂಟ್ ಹೋಯಿತು ಮಾರಾಯ. ಓಕೆ, ಕರೆಂಟು ಹೋಯಿತು. ನಂತರ ಒಂದು ಕಾಲು ಗಂಟೆ ನಂತರ ವಿಡಿಯೋ ಶೂಟ್ ಮಾಡು ಮಾಡುವಂಥದ್ದು. ಹಾಗೆ ಫ್ರೆಂಡ್ಸ್, ಪುದುಕೋಳಿಯಲ್ಲಿ water tank cleaning service complete ಆದ ನಂತರ ಸೀದಾ ಬದಿಯಡ್ಕ ಬಂದಿದ್ದೇನೆ. ಓಕೆ, ಇದು ಜಸ್ಟ್ ಒಮ್ಮೆ ನೋಡಲಿಕ್ಕೆ ಗೋಸ್ಕರ ಬಂದಿರುವಂಥದ್ದು. ಇಲ್ಲಿ ಒಂದು ಸಿಮೆಂಟ್ನ ಒಂದು ಟ್ಯಾಂಕ್, ದೊಡ್ಡ ಟ್ಯಾಂಕ್ ಉಂಟು. ಓಕೆ, ಒಂದು ಅಪಾರ್ಟ್ಮೆಂಟ್ನದ್ದು. ಸೊ ಅದನ್ನು ನೋಡಲಿಕ್ಕೆ ಬೇಕಾಗಿ ನಾನು ಬಂದಿರುವಂಥದ್ದು. ಆ ಒಂದು ಮೇಲಿಂದ ತೆಗೆದಿರುವಂಥ ವ್ಯೂವನ್ನು ನೀವೀಗ ಇಲ್ಲಿ ನೋಡ್ತಾ ಇದ್ದೀರಾ. ಓಕೆ, ಸೊ ಈಗ ನಾನಲ್ಲಿ ಅಲ್ಲಿ ನಿಂತಿರುವಂಥ ಒಂದು ಇದೇನಿದೆ ಅದು ಟ್ಯಾಂಕ್ ಆಗಿರ್ತದೆ, ಅದರ ಮೇಲೆ ನಾನು ಅಲ್ಲಿ ನಿಂತಿರುವಂಥದ್ದು. ಓಕೆ, ನೋಡ್ತಾ ಇರ್ಬೋದು ಸಿಮೆಂಟ್ನ ಟ್ಯಾಂಕ್. ಓಕೆ, ಸೊ ಇದನ್ನು ನಾನು ಇವಾಗ ಕ್ಲೀನ್ ಮಾಡಲಿಕ್ಕೆ ನಾಳೆ ಬರ್ತೇನೆ. ಓಕೆ, ಸೊ ಹಾಗೆ ಆ ಒಂದು ವಿಡಿಯೋವನ್ನು ನೀವು ನಾಳೆ ನೋಡ್ತೀರಾ. ಸೊ ಈ ಒಂದು ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಓಕೆ, ಸೊ ಅದೇ ರೀತಿಯಲ್ಲಿ ಮತ್ತೆ ಏನು ಅಂತ ಹೇಳೋದಾದರೆ, ಮತ್ತು ಏನು ಕೂಡ ಅಂದ್ಕೊಳ್ಬೇಡಿ ಗೈಸ್. ಓಕೆ, ವಿಡಿಯೋ ಸ್ವಲ್ಪ ಲಾಂಗ್ ಆಗಿದೆ, ದಯವಿಟ್ಟು ಕ್ಷಮಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಕೂಡ ಬಾಯ್.